Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಇಲ್ಲ ಅಂದರೆ ನಿಮಗೇನು ಅರ್ಥ ಆಗಲ್ಲ. ಇವತ್ತು ನಾನು ನನಗೆ ತಿಳಿದಿರುವಷ್ಟು ತೆಂಗಿನ ಮರದ ಬಗ್ಗೆ ತಿಳಿಸಿಕೊಡುತ್ತೇನೆ. ತೆಂಗಿನ ಮರವನ್ನು ಉಷ್ಣವಲಯದ ಆಭರಣ ಎನ್ನುತ್ತಾರೆ. ತೆಂಗಿನ ಸಸಿ ನಾಟಿ ಮಾಡಿ ಫಲ ಬರಲು 5-6 ವರ್ಷಗಳ ಕಾಲ ಬೇಕು. ತೆಂಗಿನ ಮರ ಒಂದು ಭೂಲೋಕದ ಕಾಮಧೇನು, ಕಲ್ಪವೃಕ್ಷ ಎನ್ನಬಹುದು. ಇದರ ವೈಜ್ಞಾನಿಕ ಹೆಸರು ಕೋಕಸ್ ನ್ಯೂಸಿಫೆರಾ. ಇದರ ಕುಟುಂಬದ ಹೆಸರು ಅರೇಕೇಸಿಯ. ಇತರ ಹೆಸರು ಎಂದರೆ ಕಲ್ಪವೃಕ್ಷ ಎನ್ನುತ್ತಾರೆ. ಸಾಮಾನ್ಯವಾಗಿ ತೆಂಗಿನ ಮರಕ್ಕೆ ರೋಗ ಬರದಂತೆ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಉಪ್ಪು ಬಳಸುತ್ತಾರೆ. ಇದನ್ನು ಬಳಸುವುದರಿಂದ ಫಲ ಜಾಸ್ತಿ ಬರುತ್ತದೆ. ಸಾಮಾನ್ಯವಾಗಿ ತೆಂಗಿನಕಾಯಿ ಬಳಸದ ಅಡುಗೆಗಳಿಲ್ಲ. ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅನ್ನುತ್ತಾರೆ. ತೆಂಗಿನ ಮರ 6 ಮೀಟರ್ ಎತ್ತರ ಬೆಳೆಯುವ ಸಸ್ಯವಾಗಿದ್ದು, ಸೆಪ್ಟೆಂಬರ್ 2ರಂದು ವಿಶ್ವ ತೆಂಗಿನ ದಿನ ಎಂದು ಆಚರಿಸಲಾಗುತ್ತದೆ. ಭಾರತೀಯ ಸಂಸ್ಕೃತಿಯ ಪ್ರಕಾರ ತೆಂಗಿನಕಾಯಿಯಲ್ಲಿ ಶಿವ ನೆಲೆಸಿದ್ದಾನೆ ಎಂಬ ನಂಬಿಕೆ ಇದೆ. ತೆಂಗಿನ ಮರ ಬಡವರ ಕಾಮಧೇನು, ಕಲ್ಪವೃಕ್ಷ. ರೈತ ಕಾರ್ಮಿಕರ ಬಾಳೆಲ್ಲ ಹಾಲು ಜೇನು. ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲ ದೇವರ ಪೂಜೆ ಹಾಗೂ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ತೆಂಗಿನಕಾಯಿ ಪ್ರಾಧಾನ್ಯ ಪಾತ್ರ ವಹಿಸುತ್ತದೆ. ಸಾಮಾಜಿಕವಾಗಿ ತೆಂಗಿನ ಮರದ ಯಾವ ಭಾಗವೂ ವ್ಯರ್ಥವಾಗದೆ ಪ್ರತಿ ಭಾಗವೂ ಉಪಯೋಗ ಹೊಂದಿದೆ. ತೆಂಗಿನ ನಾರಿನಿಂದ ಹಗ್ಗಗಳನ್ನು ಮಾಡುತ್ತಾರೆ. ತೆಂಗಿನಕಾಯಿಯನ್ನು ಅಡುಗೆ, ಪೂಜೆಗೆ ಬಳಸುತ್ತಾರೆ. ಕೊಬ್ಬರಿಯನ್ನು ಎಣ್ಣೆಗೆ ಬಳಸುತ್ತಾರೆ. ಮರದ ದಿಂಬಿಯಿಂದ ದೋಣಿ, ಗರಿಗಳಿಂದ ಪೊರಕೆ, ಒಲೆಗಳಿಗೆ ಸೌದೆಗಳಾಗಿ ಬಳಸುತ್ತಾರೆ. ವೈದ್ಯಕೀಯವಾಗಿಯೂ ಉಪಯೋಗ ಹೊಂದಿದೆ. ಬೇರು, ಒಣಕೊಬ್ಬರಿ ಇವುಗಳಿಂದ ಔಷಧಿಗಳ ತಯಾರಿಕೆಯಾಗುತ್ತದೆ. ಇದರ ಎಳನೀರು ಉಷ್ಣ ನಿಯಂತ್ರಿಸಲು ಬಳಸುತ್ತಾರೆ. ಸಾಕಷ್ಟು ಜೀವಸತ್ವವುಳ್ಳ ದ್ರವವಾಗಿದೆ.
ಅದರಲ್ಲೂ ಕೆಂದೆಳ್ನೀರು ಬಹಳ ರುಚಿಯಾಗಿರುತ್ತದೆ. ತೆಂಗಿನ ಮರಕ್ಕೆ ಒಂದು ಗಾದೆಯೂ ಸಹ ಇದೆ. ಅದೇನೆಂದರೆ, ನನ್ನನ್ನು ನೀನು 7 ವರ್ಷ ಚೆನ್ನಾಗಿ ಸಾಕಿದರೆ ನಾನು ನಿನ್ನನ್ನು 70 ವರ್ಷಗಳು ನೋಡಿಕೊಳ್ಳುತ್ತೇನೆ. ಈಗ ತೆಂಗಿನ ಮರಗಳು ಹೈಬ್ರಿಡ್ ಬಂದಿವೆ. ಬಟ್ ಆ ಕಾಲದ ತೆಂಗಿನ ಮರಗಳೇ ಚೆಂದ. ಇಷ್ಟು ಇವತ್ತಿನ ಮಾಹಿತಿಯಾಗಿದೆ. ಈ ವಿಡಿಯೋ ನಿಮ್ಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.